ನೋಡಿ, ಅಸಮಾಧಾನ ತುಂಬಿ ತುಳುಕ್ತಾ ಇದೆ. ಈಗ ಯಾಕೋ ಸ್ವಲ್ಪ ಕಡೆ ತರ್ದಾರೆ. ಈಗ I C ಒಳಗಿದೆ ಕರ್ನಾಟಕ ಬಿಜೆಪಿ. ಏನು ಸಂಘಟನೆ ಇಲ್ಲ. ಒಂದು ಹೋರಾಟ ಮಾಡಿದ್ರೆ ಹತ್ತು ಹದಿನೈದು ಜನ ಸೇರೋದಿಲ್ಲ. ಕಾರಣ ಏನಂದ್ರೆ ರಾಜ್ಯದ ನಾಯಕತ್ವ ಸರಿ ಇಲ್ಲ. ಇವತ್ತು ಕುಮಾರಸ್ವಾಮಿ ಅವ್ರ ಜೊತೆಗೂ ಹೊಂದಾಣಿಕೆ ಇಲ್ಲ. ಅವ್ರು ನಮ್ಮ ಮಿತ್ರ ಪಕ್ಷ ಇದ್ರು ಸಹ ಅವ್ರನ್ನ ವಿಶ್ವಾಸ ತಗೋಲಾರ್ದನೆ ಇವರೇ ಒಂದೇನೋ ಮಾಡ್ತಾರೆ. ಈ ರೀತಿ ಇದ್ದಾಗ ಇದು ನನಗನ್ನಿಸ್ತದೆ, ಗೃಹ ಮಂತ್ರಿ ಅಮಿತ್ ಶಾ ಅವರು ಮಾತ್ರ ಎಲ್ಲಾನು ತಿಳ್ಕೋಬೇಕು. ಯಡಿಯೂರಪ್ಪ ಕುಟುಂಬ ಬಗ್ಗೆ ಅವ್ರದ್ದೇನು ಈಗ ಅಸ್ತಿತ್ವ ಉಳ್ದೇ ಇಲ್ಲ ಅಂತ ತಿಳ್ಕೋಬೇಕು. ನಾನು ಯಡಿಯೂರಪ್ಪಾಜಿ ಯಡಿಯೂರಪ್ಪಾಜಿ ಅಂದ್ರೆ ಕರ್ನಾಟಕದಲ್ಲಿ ಬಿಜೆಪಿಗೆ ಬಹಳ ಹೀನಾಯವಾಗಿ ಸೋಲಾಗ್ತದೆ.
ಸರ್, ಸಿದ್ದೇಶ್ವರ ಅವರು ಈಗೆಲ್ಲ ಏನು ಸಭೆ ಮಾಡಿದ್ರು, ಸಭೆಯಲ್ಲಿ ಕೂಡ ಅವರು ಕೂಡ ಇನ್ನೂವರೆಗೂ ಪಟ್ಟು ಹಿಡಿದಿದ್ದಾರೆ, ವಿಜಯೇಂದ್ರನ ಬದಲಾವಣೆ ಆಗಲೇಬೇಕು, ಆದ ನಂತರ ಮಾತಾಡೋದು ಅಂತ ಹೇಳಿ. ಆದ್ರೆ ಇದ್ರ ಬಗ್ಗೆ ನಿಮಗೆ ಏನಾದ್ರು ಸಂಪರ್ಕ ಮಾಡಿದ್ರೆ ನಿಮ್ಮನ್ನು
ಇಲ್ಲ, ಹಂಗೇನು ಪಟ್ಟ ನೋಡ್ರಿ ಅವ್ರು. ಇದು ಎಲ್ಲಾರ್ದು ಬರೇ ಸಿದ್ದೇಶ್ವರದಲ್ಲ. ನೀವೇನ ಅಂತ ಹೇಳ್ತಿರಲ್ಲ, ಅದು ಯಾರು ತಟಸ್ಥ ತಟಸ್ಥ ಬೇಡಿಕೆನೂ ಸಹ ವಿಜೇಂದ್ರ ಬದಲಾವಣೆ ಮಾಡಬೇಕು, ಯಡಿಯೂರಪ್ಪ ಕುಟುಂಬದಿಂದ ಬಿಜೆಪಿ ಮುಕ್ತ ಮಾಡಬೇಕು ಅನ್ನೋದೇ ಇದೆ. ನಮ್ಮ ಬೇಡಿಕೆನೂ ಅದೇ ಇತ್ತು. ಈಗ ಸಿದ್ದೇಶ್ ಅವ್ರದ್ದು, ನಮ್ಮ ರಮೇಶ್ ಜಾರಕಿಹೊಳಿ ಅವರು, ಕುಮಾರ್ ಬಂಗಾರಪ್ಪನವರು, ಅರವಿಂದ್ ಲಿಂಬಾವಳಿ ಅವ್ರದ್ದೆಲ್ಲ ಬೇಡಿಕೆ ವಿಜಯೇಂದ್ರ ಹಠಾವ್ ಅಂದ್ರೆ ಪಾರ್ಟಿ ಉದ್ಧಾರ ಆಗ್ತದೆ. ಯಾಕಂದ್ರೆ ಭ್ರಷ್ಟ ಕುಟುಂಬದಿಂದ ಭಾರತೀಯ ಜನತಾ ಪಾರ್ಟಿ ಮುಕ್ತ ಆಗ್ಬೇಕು. ಇವತ್ತು ನೋಡ್ಲಾಕತ್ತೀರಿ, ಮೊನ್ನೆ ಅವ್ರ ಲಗ್ನದಾಗ ಡಿ ಕೆ ಶಿವಕುಮಾರ್ ಸಿದ್ದರಾಮಯ್ಯ ಎಷ್ಟು ಆತ್ಮೀಯತೆ ಇತ್ತು. ಜಮೀರ್ ಅಹಮದ್ ಖಾನ್ ಕಾರ್ಯಕರ್ತರು ಹಿಂದುತ್ವ ಸಲುವಾಗಿ ಇಲ್ಲಿ ಪ್ರಾಣ ಕಳ್ಕೊತಾರೆ. ಅವ್ರ ಮೇಲೆ ಸಿಕ್ಕಾಪಟ್ಟೆ ಕೇಸ್ ಹಾಕಲಕತ್ತಾರೆ. ದಿನಾಲು ದಿನಾಲು ಕರ್ನಾಟಕದಲ್ಲಿ ಹಿಂದೂ ಕಾರ್ಯಕರ್ತರ ಮೇಲೆ ಗುಂಡಾ ಆಕ್ಟ್ ಹಾಕ್ತೀನಿ, ರೌಡಿ ಆಕ್ಟ್ ಹಾಕ್ತೀನಿ ಅಂತೇಳಿ ಪೊಲೀಸರು ನೋಟಿಸ್ ಕೊಡ್ಲಾಕತ್ತಾರೆ. ಇವರು ಡಿ ಕೆ ಶಿವಕುಮಾರ್, ಸಿದ್ದರಾಮಯ್ಯ, ಜಮೀರ್ ಅಹಮದ್ ಖಾನ್ ನೋಡ ಸರಸ ಸಲ ಮಾಡ್ತಾರೆ. ಇದು ಏನು ಕಾರ್ಯಕರ್ತರಿಗೆ ಏನ್ ಸಂದೇಶ ಕೊಡೋರದಾರ? ಇಟ್ಟು ಆತ್ಮೀಯತೆ ಇದ್ರ ಅಂದ್ರ ನೀವು ಡಿ ಕೆ ಶಿವಕುಮಾರ್ ಪಾರ್ಟಿಗೆ ಸೇರ್ರಿ, ಬಿಜೆಪಿದಿಂದ ಹೊರಗೆ ಹೋಗ್ಬಿಡಿ, ಹಿಂದೂ ಕಾರ್ಯಕರ್ತನ ಬಲಿ ತಗೋಬೇಡ್ರಿ. ನೀವೆಲ್ಲರೂ ಅವ್ರ ಜೋಡ ಆತ್ಮೀಯತೆ ಐತಿ, ಅವ್ರ ಲಗ್ನದಾಗ ನೀವು ಹಲಕಿಸುದು, ನಿಮ್ಮ ಲಗ್ನದಾಗ ಅವ್ರ ಮುಂದೆ ಹಲಕಿಸುದು. ಸಂತೋಷ್ ಲಾಡ್ ಬಗ್ಗೆ ಏನ್ ಹೇಳ್ತಾರ ರಾಘವೇಂದ್ರ ಯಡಿಯೂರಪ್ಪ? ಸಂತೋಷ್ ಲಾಡ್ ಮುಖ್ಯಮಂತ್ರಿ ಆಗ್ಲಿ ಅಂತ ಹೇಳ್ತಾರೆ. ಅಂದ್ರೆ ಬಿಜೆಪಿ ಕರ್ನಾಟಕದಾಗ ಬರೆಯಬಾರ್ದ? ಅವ್ರ ತಮ್ಮ ಹೇಳ್ತಾನ ಸಂತೋಷ್ ಲಾಡ್ ಒಬ್ಬ ದಾರಿಯಾಗಿ ಅಡ್ಡಾಡುವಂತ ಬಿಚ್ಚು ರಾಜಕಾರಣಿ ತಮ್ಮ ಹೇಳ್ತಾನ. ಅವ್ರ ಅಣ್ಣ ಹೇಳ್ತಾನ ಸಂತೋಷ್ ಲಾಡ್ ಮುಖ್ಯಮಂತ್ರಿ ಆಗ್ಲಿಕ್ಕೆ ಯೋಗ್ಯದ ಅಂತ. ಅಂದ್ರೆ ಬಿಜೆಪಿ ಸಂತೋಷ್ ಲಾಡ್ ಜೋಡ ಹೋಗ್ಬಿಡ್ರಿ, ರಾಘವೇಂದ್ರ ಯಡಿಯೂರಪ್ಪ, ವಿಜಯೇಂದ್ರ ಎಲ್ಲಾರು ಕೂಡಿ. ನೀವು ಬಿಜೆಪಿ ಕಟ್ತಾ ಇಲ್ಲ, ಹಿಂದೂಗಳ ರಕ್ಷಣೆ ಮಾಡ್ತಾ ಇಲ್ಲ. ಇವತ್ತು ನೋಡ್ರಿ, ಅಲ್ಪಸಂಖ್ಯಾತರ ಹೆಸರಿನಿಂದ ಮತ್ತೈದು ಮುಸ್ಲಿಮರಿಗೆ ಹತ್ತು ಪರ್ಸೆಂಟ್ ಇದ್ದಿದ್ದು ಹದಿನೈದು ಪರ್ಸೆಂಟ್ ಮಾಡಿದ್ರು.
ಐದು ಪರ್ಸೆಂಟ್.
ನಾ ಮೊನ್ನೆ ಬೆಳಗಾವಿ ವಿಧಾನಸಭೆಯಲ್ಲಿ ಜಗಳಾಡಿದ ಮ್ಯಾಗ ಜೈನ, ಸಿಖ, ಕ್ರಿಶ್ಚಿಯನ್ರು ಸಹಿತ ಅಲ್ಪಸಂಖ್ಯಾತರದಾರೆ.
ಅವ್ರಿಗೆ ಬರೀ ಟೆನ್ ಪರ್ಸೆಂಟ್ ಅತ್ತೆ, ಏಯ್ಟಿ ಪರ್ಸೆಂಟ್ ಮುಸ್ಲಿಮರಿಗತ್ತೆ, ಟೆನ್ ಪರ್ಸೆಂಟ್ ಕ್ರಿಶ್ಚಿಯನ್ರಿಗತ್ತೆ. ಇದ್ರ ಬೆಳಗಾವ್ದಾಗ ನಾನು ಜಗಳ ಆಗಿದ್ದು ಜಮೀರ್ ಅಹಮದ್ ಖಾನ್ ನನಗೆ ಅದೇ. ಮುಂದೆ ನನ್ನ ಕಚೇರಿಗೆ ಆಹ್ವಾನ ಮಾಡಿ ಅಲ್ಲೇ ಒಂದು ಹೊಸ ಗೈಡ್ಲೈನ್ಸ್ ಮಾಡಿದ್ರೆ, ಯಾವುದೇ ಅಲ್ಪಸಂಖ್ಯಾತ ಸಮಾಜದಲ್ಲಿ ಬರೋ ಮೊದಲನೇ ಅರ್ಜಿ ಜೈನರವ್ರು ಕೊಟ್ಟರೆ ಜೈನರಿಗೆ ಕೊಡ್ಬೇಕು, ಸಿಖ್ರವ್ರು ಕೊಟ್ಟರೆ ಸಿಖ್ರಿಗೆ ಕೊಡ್ಬೇಕು, ಕ್ರಿಶ್ಚಿಯನ್ರು ಕೊಟ್ಟರೆ ಕ್ರಿಸ್ ಮುಸ್ಲಿಮರು ಏಯ್ಟಿ ಪರ್ಸೆಂಟ್ ಅಂತ ಇವ್ರು ಇವ್ರು ಯಾರು ಶೇರ್ ಮಾಡೋರು? ಇಡೀ ಅಲ್ಪಸಂಖ್ಯಾತ ಸಮುದಾಯಕ್ಕೆ ಮೀಸಲಾತಿ ಐತೆ ಅದು. ನೀವು ಅದ್ರಾಗ ಏಯ್ಟಿ ಟೆನ್ ಟೆನ್ ಮಾಡ್ಲಕ್ಕೆ ಬರೋದಿಲ್ಲ ಅಂತ ಜಗಳಾಡಿದ್ದೆ ಕಾರಣದಿಂದಲೇ ಅದು ಹೋಯ್ತು. ಈಗ ಹತ್ತರಿಂದ ಹದಿನೈದು ಆಗಿತ್ತು. ಅಂದ್ರೆ ಹಿಂದೂಗಳಿಗೆ ಇಲ್ಲಿ ಏನೂ ಇಲ್ಲ, ಅವ್ರ ಪರ್ಸೆಂಟೇಜ್ ಏರಿಸ್ತಾ ಇದ್ದಾರೆ. ಬಹುಶಃ ಸಿದ್ದರಾಮಯ್ಯ, ಡಿ ಕೆ ಶಿವಕುಮಾರ್ ಇನ್ನೊಂದು ಮೂರು ವರ್ಷ ಉಳಿದ್ರೆ ಕರ್ನಾಟಕವನ್ನ ಪಶ್ಚಿಮ ಬಂಗಾಳ ಮತ್ತು ಕೇರಳ ಮಾದರಿಯಲ್ಲಿ ಮುಸ್ಲಿಂ ರಾಜ್ಯ ಮಾಡೋಟ್ಟು ಕಡೆ ಹೊಂಟಾರೆ. ಸ್ವತಃ ಸಿದ್ದರಾಮಯ್ಯ ತಮ್ಮ ಸಮುದಾಯಕ್ಕೆ ಕೊಡ್ಲಿ, ಒಂದು ಯಾವ್ದು ಕುರಿಗಾರರಿಗೆ ಐದು ಲಕ್ಷ ರೂಪಾಯಿ ಕುರಿಕಾ ಇದಕ್ಕೆ ಸಂವರ್ಧನೆ ಕೊಡ್ಲಿ. ಮುಸ್ಲಿಮರಿಗೆ ಬಿಟ್ಟು ಯಾರಿಗೂ ಕೊಡ್ತಾ ಇಲ್ಲ ಸಿದ್ದರಾಮಯ್ಯ, ಡಿ ಕೆ ಶಿವಕುಮಾರ್. ಬರೇ ಸಾಬ್ರು ಓಟು ಸಾಬ್ರು ಓಟು ಅಂದ್ರೆ ಇದು ಈ ರಾಜ್ಯದ ಬರೇ ಸಾಬ್ರು ಅಟ್ಟೆ ಓಟ್ ಹಾಕ್ಯಾರ, ಹಿಂದೂಗಳು ಹಾಕಿಲ್ಲ, ಹಿಂದುಳಿದವ್ರು ಹಾಕಿಲ್ಲ, ದಲಿತರು ಹಾಕಿಲ್ಲ. ಅದಕ್ಕೆ ನಾ ಸಿದ್ದರಾಮಯ್ಯನವರು ಇದು ಮುಸ್ಲಿಂ ಸರ್ಕಾರ ಆಗೈತೆ, ಇದನ್ನು ಪ್ರತಿಭಟನೆ ಮಾಡುವಂತಹ ಅರ್ಹತೆ ರಾಜ್ಯ ಬಿಜೆಪಿ ಅಧ್ಯಕ್ಷರಿಗಿಲ್ಲ. ನೂರು ಮಂದಿ ಕೂಡಲಾಗ್ಯಾರಿ ರಾಜ್ಯ ಅಧ್ಯಕ್ಷ ಹೋದಲ್ಲಿ, ಮೊನ್ನೆ ಮೂವತ್ತು ಮಂದಿ ಕೂಡಲ್ಲ ಕಲಬುರಗಿ. ಮತ್ತು ಪ್ರಿಯಾಂಕ್ ಖರ್ಗೆ ಪರ್ಮಿಷನ್ ತೊಗೊಂಡು ಗುಲ್ಬರ್ಗಕ್ಕೆ ಹೋಗ್ತಾರ ಅವ್ರು. ಸರ್ ನಾನು ಕಲಬುರಗಿ ಬರ್ತಾ ಇದ್ದೀನಿ, ಒಂದು ಸಣ್ಣ ಹೋರಾಟ ಮಾಡ್ತೀನಿ, ದಯವಿಟ್ಟು ತಪ್ಪು ತಿಳ್ಕೊಬೇಡ, ಆಯ್ತು ಬಂದು ಮಾಡಿ ಹೋಗಪ್ಪ ಅಂತ ಅವ್ರು ಹೇಳಿದ್ಮ್ಯಾಗ, ಪ್ರಿಯಾಂಕ್ ಖರ್ಗೆ ಹೇಳಿದ್ಮ್ಯಾಗ ಈ ನಮ್ಮ ಧೀಮಂತ ವಿಜಯೇಂದ್ರ ಹೋಗ್ತಾನೆ.
ಸರ್, ಈಗ ವಸತಿ ಇಲಾಖೆ ಒಳಗಡೆ ದುಡ್ಡು ಕೊಟ್ಟರೆ ಮಾತ್ರ ಮನೆಗಳು ಸಿಗ್ತಾ ಇದಾವೆ ಅಂತ ಹೇಳಿ ಖುದ್ದು ಕಾಂಗ್ರೆಸ್ನ ಬಿ ಆರ್ ಪಾಟೀಲ್ ಅವರೇ ಸಂಭಾಷಣೆ ಮಾಡಿದಂತ ಆಡಿಯೋ ವೈರಲ್ ಆಗಿದೆ ಸರ್.
ವ್ಯಾಪಕ ಭ್ರಷ್ಟಾಚಾರ ತುಂಬಿ ತುಳ್ಕೈತಿ. ಈಗ ಎಲ್ಲಾ ಮಂತ್ರಿಗಳು ದುಡ್ಡು ಮಾಡಕ್ ನಿಂತಾರ. ಭ್ರಷ್ಟಾಚಾರ ಏನು ಒಂದು ಅದ್ರದ್ದು ಇದು ಮಿಟ್ಟಿ ಮೀರ್ಬಿಟ್ಟೈತಿ. ನಲ್ವ B J P forty percent ಹತ್ತಿದ್ರು, ಇವ್ರು ಸಿಕ್ಸ್ಟಿ ಪರ್ಸೆಂಟ್ ಬಂದಾರೆ. ನಾವು ಕಾಂಟ್ರಾಕ್ಟರ್ ಕೇಳ್ರಿ, ಉರ್ಲ್ ಹಾಕೊಳಕತ್ತಾರ ಪಾಪ ಅವರು. ಕಾಂಟ್ರಾಕ್ಟರ್ ಬಿಲ್ ಆಗಲ್ಲ ಈಗ, ಅವು ತಮ್ಮ ಮನಿ ಮಠ ಮಾರಿ ಸಾಲ ತುಂಬುವ ಪರಿಸ್ಥಿತಿ ಬಂದದ. ಇದು ಏನೋ ಇವತ್ತು ರಾಜ್ಯದಲ್ಲಿ ಎಲ್ಲರೂ ಮುಖ್ಯಮಂತ್ರಿ ಹಿಡಿದು ಎಲ್ಲರೂ ಭ್ರಷ್ಟಾಚಾರಕ್ಕೆ ನಿಂತು ಬಿಟ್ಟಾರ. ಒಂದು ವರ್ಗಾವಣೆ ಪುಕ್ಕಟ್ಟಾಗೋದಿಲ್ಲ, ಎಲ್ಲ ಟ್ಯಾಕ್ಸ್ಗಳನ್ನ ಏರಿಸ್ತಾ ಇದ್ದಾರೆ. ಇವತ್ತು ನೋಡ್ರಿ, ಸ್ಟ್ಯಾಂಪ್ ಡ್ಯೂಟಿ ಯಾರು ಸಾಲ ತಗೋಬೇಕಾದ್ರೆ ಬ್ಯಾಂಕ್ನಾಗ ಅವ್ರದ್ದು ಸ್ಟ್ಯಾಂಪ್ ಡ್ಯೂಟಿ ಹೆಚ್ಚು ಮಾಡ್ಯಾರ. ಇವರು ಒಂದ್ ಕಡೆ ಜನರ ಮೇಲೆ ಹೇರ್ಲಕತ್ತಾರೆ, ಇನ್ನೊಂದ್ ಕಡೆ ಪುಕ್ಕಟ್ ಕೊಟ್ಟಿನಿ, ಗ್ಯಾರಂಟಿ ಕೊಟ್ಟಿನಿ. ಏನ್ ಗ್ಯಾರಂಟಿ ತಗೊಂಡು ಏನ್ ಮಾಡೋದದ? ಅದಕ್ಕೆ ಯಾವ ಬಿಲ್ ಆಗ್ತಾ ಇಲ್ಲ, ಕಾಂಟ್ರಾಕ್ಟರ್ಗಳು ಆತ್ಮಹತ್ಯೆ ಮಾಡ್ಕೊಳಕತ್ತಾರೆ. ಕರ್ನಾಟಕದಲ್ಲಿ ಹಿಂದೂಗಳ ರಕ್ಷಣೆ ಇಲ್ಲ. ಎಲ್ಲ ಹಿಂದೂ ಕಾರ್ಯಕರ್ತರು ರಾತ್ರಿ ಹನ್ನೆರಡು ಒಂದಕ್ಕೆ ಪೊಲೀಸರು ಹೋಗಿ ಅವ್ರನ್ನ ದಬ್ಬಾಳಿಕೆ ಮಾಡಿ ಎಬ್ಬಿಸ್ತಾರೆ, ಅವ್ರು ಇದು ಕೇಳ್ತಾರೆ. ಮೊನ್ನೆ ಕೋರ್ಟ್ ಆದೇಶ ಮಾಡಿದ ರಾತ್ರಿ ಹೋಗ್ಬಾರ್ದತ್ತ ಗಿರೀಶ್ ಭಾರದ್ವಾಜ್ ಅನ್ನೋ ಸಾಮಾಜಿಕ ಕಾರ್ಯಕರ್ತ ಮಾಡಿದ್ರಿಂದ ಪಾಪ ಪೊಲೀಸರದೇನು ತಪ್ಪಿಲ್ಲ. ನಿಮಗೆ ಅಲ್ಲಿ ಏನು ಕ್ರಿಕೆಟ್ ಯಾವ್ದು ಅದು ಏನು ಕೊಡೋಕೆ ಯಾಕಪ್ಪ ಅದು? ಆ ಅವ್ರೇನು ಪೊಲೀಸರು ಏನು ರಿಪೋರ್ಟ್ ಕೊಟ್ಟಿದ್ರು, ನಮ್ಮ ಸೆಕ್ಯೂರಿಟಿ ಗಿಕ್ಯೂರಿಟಿ ಆಗೋದಿಲ್ಲ, ನಮಗೆ ತೊಂದರೆ ಆಗ್ತದೆ. ಹೌದು, ಪೊಲೀಸ್ ಇಲಾಖೆ ಏನು ಹೇಳ್ತದ ನಾವು ಕೇಳಬೇಕು. ವಿದೌಟ್ ಸೆಕ್ಯೂರಿಟಿ ಅವ್ರು ನೋಡ್ರಿ ಬೇರೆ ಬೇರೆ ಕಡೆ ಕೆ ಎಸ್ ಆರ್ ಪಿ ತರಿಸ್ಬೇಕು, ಬಟಾಲಿಯನ್ ತರಿಸ್ಬೇಕು. ಯಾಕಂದ್ರೆ ಲಕ್ಷಗಟ್ಟಲೆ ಮಂದಿ ಕೊಡ್ತಾರಂದ್ರೆ ಒಬ್ಬ ಎ ಡಿ ಜಿ ಪಿ ರ್ಯಾಂಕ್ದವ್ರು ಪೊಲೀಸ್ ಕಮಿಷನರ್ ಸಸ್ಪೆಂಡ್ ಮಾಡ್ತೀರಿ, ನಿಮ್ಮ ಮಾನ ಮರ್ಯಾದೆ ಐತೆ. ಒಬ್ಬ ಒಳ್ಳೆಯ ಅಧಿಕಾರಿ ಅವರು ದಯಾನಂದ, ನಮ್ಮ ಬಿಜಾಪುರ ಎಸ್ ಪಿ ಇದ್ರು, ಭಾರಿ ಒಳ್ಳೆ ಅಧಿಕಾರಿ, ನಾವು ನೋಡಿದ್ದೀವಿ ಅವ್ರನ್ನ. ಅಂತ ಅಧಿಕಾರಿನೂ ಒಬ್ಬ ಆ ರ್ಯಾಂಕಿಗೆ ಹೋದಂಥ ಅಧಿಕಾರಿ ನೀವು ಸಸ್ಪೆಂಡ್ ಮಾಡ್ತೀರಿ, ಅಲ್ಲಿ ಪ ಇವ್ರನ್ನ ಕಮಿಷನರ್ ಸಸ್ಪೆಂಡ್ ಮಾಡ್ತೀರಿ, ಮತ್ತು ಇವ್ರ ತಳಗಿನ ಮೂರ್ನಾಲ್ಕು ಮಂದಿ ಅಧಿಕಾರಿಗಳನ್ನ ಸಸ್ಪೆಂಡ್ ಮಾಡ್ತೀರಿ. ಸಸ್ಪೆಂಡ್ ಆಗ್ಬೇಕಾಗಿದ್ದು ಸಿದ್ದರಾಮಯ್ಯ, ಡಿ ಕೆ ಶಿವಕುಮಾರ್. ನಿಮ್ಮ ಮಕ್ಕಳ ಮೊಮ್ಮಕ್ಕಳ ವೈಭವೀಕರಣ ಮಾಡ್ಲಾಕ ವಿಧಾನಸಭೆ ಅಂದ್ರೆ ನೀವು ಸಿದ್ದರಾಮಯ್ಯ ವಿಧಾನಸಭಾ ಮೆಟ್ಲ್ ತನ ಅಟ್ಟೆ ಮುಖ್ಯಮಂತ್ರಿ ಅದಾರ, ಇವ್ ನಾನು ಮೆಟ್ಲ್ ತನ ಅಟ್ಟೆ ನಾಚಿಕೆ ಆಗ್ಬೇಕು. ಇಡೀ ಕ್ರಿಕೆಟ್ ಕರ್ನಾಟಕ ರಾಜ್ಯಕ್ಕೆ ಮುಖ್ಯಮಂತ್ರಿ ನಮ್ಮ ವಿಧಾನಸೌಧ ಮೆಟ್ಟಲ್ಕೋ ಅಂದಾಗ ಇದನ್ನ ಯಾವುದನ್ನು ಬಿ ಜೆ ಪಿ ಹೋರಾಟ ಮಾಡುವಂಥ ನೈತಿಕತೆ ಕಳ್ಕೊಡತ್ತೆ. ಯಾಕಂದ್ರೆ ಸಿದ್ದರಾಮಯ್ಯ, ಡಿ ಕೆ ಶಿವಕುಮಾರ್ ಹೇಳ್ತಾರೆ ವಿಜೇಂದ್ರಗ, ನೀ ಏನಾರೇ ಹೋರಾಟ ಮಾಡಿದಂದ್ರೆ ನಿನ್ನ ಅಪ್ಪಂದು ಪೋಕ್ಸೋ ತೆಗಿತೀವಿ, ನೀ ಏನು ನಿಮ್ಮ ಅಪ್ಪನ ಸಹಿ ಡೂಪ್ಲಿಕೇಟ್ ಮಾಡಿಲ್ಲ ಅದನ್ನು ತೆಗಿತಂತ ಫೈಲ್ ಹಿಂಗೆ ವಾಟ್ಸಪ್ನಾಗ ಕಳಿಸ್ಬಿಡ್ತಾರೆ. ಇಲ್ಲ ಸರ್, ಸುಮ್ಮನೆ ಮೇಲಿಂದ ಭಾಳ ಪ್ರೆಷರ್ ಇದೆ ಸರ್, ಆ ನಮ್ಮ ಮಗ Yatnal ಒಂದು ಭಾಳ ನಮ್ಗೆ ಬೈತಾ ಇದ್ದಾನೆ, ಅದಕ್ಕೆ ನೀವು ಮಾಡ್ತಾ ಇದ್ದೀವಿ ಸರ್ ಅಂತಾರೆ. Yatnal ಬೈಲಿಕ್ಕಂದ್ರೆ ಈ ನನ್ನ ಮಕ್ಳು ಏನೂ ಮಾಡೋದಿಲ್ಲ, ಆರಾಮ್ ಮನ್ಯಾಗ ರಾತ್ರಿ ಡಿ ಕೆ ಶಿವಕುಮಾರ್ ಮನೆಗೆ ಹೋಗಿ ಊಟ ಮಾಡಿ ಬರ್ತಾರ, ಸಿದ್ದರಾಮಯ್ಯ ಮನೆಗೆ ಹೋಗಿ ಮುಂಜಾನೆ ಒಳ್ಳೆ ಕುರಿ ಹಾಲು ಕುಡಿದು ಬರ್ತಾರೆ ನಮ್ಮ ಬಿ ಜೆ ಪಿ ಅವರು.
ಸರ್ ಸರ್ ಸುಲಿಬೆಲೆಗೆ ಸರ್ ಸುಲಿಬೆಲೆ ಅವ್ರಿಗೆ ಮಾತಾಡ್ಲಿಕ್ಕೆ ಕರಾವಳಿಯಲ್ಲಿ ಈಗ ಏನಂತಂದ್ರೆ ಅವರೊಂದು ಉಪಾಸನೆ ಇತ್ತು, ಉಪನ್ಯಾಸಕ್ಕೆ ಅಡೆತಡೆ ಮಾಡ್ತಾ ಇದ್ದಾರೆ ಪೊಲೀಸರು.
ಮಂಗಳೂರು ನಿಶ್ ಮ- ಅಲ್ಲೇ ಮಂಗಳೂರು ಮಂಗಳೂರು ಪ್ರವೇಶ ತಡೆ ಮಾಡಿ ನಿಷೇಧ ಮಾಡೋದು.
ಅಂದ್ರೆ ನೀವು ರಾಜಕೀಯವಾಗಿ ಯಾವುದೇ ಕೂಡ ಮಾತಾಡೋ ಹೋಗಿಲ್ಲ ಅಂತ ಹೇಳಿ, ಮತ್ತೆ ಇತಿಹಾಸ ಹೇಳುವಾಗ ಆಟೋಮೆಟಿಕ್ಲಿ ಹಿಂದಿನ ಯಾವ ಪಕ್ಷ ಇತ್ತು ಅದನ್ನ ಹೇಳಬೇಕಾಗಿತ್ತು ಸರ್. ಹಾಗಿದ್ರೆ ಹಿಂದೂ ಕಾರ್ಯಕರ್ತರಿಗೆ ಅಡೆತಡೆ ಮಾಡ್ತಾರೆ.
ಸೂಲಿಬಲಿ ಸೂಲಿಬಲಿಯವರು ಇತಿಹಾಸದಲ್ಲಿ ಏನಾಗಿದೆ, ಅವರು ಎಲ್ಲ ಬುಕ್ಗಳನ್ನು ರೆಫರೆನ್ಸ್ ಮಾಡಿ ಮತ್ತು ನಮ್ಮ ದೇಶದ ಸಂಸ್ಕೃತಿ ಹಿಂದೆ ಹೆಂಗೆ ಅನ್ಯಾಯ ಆಯಿತು, ಮೊಘಲರಿಂದ ಹೆಂಗೆ ಅನ್ಯಾಯ ಆಯಿತು, ಔರಂಗಜೇಬ್ ಏನು ಮಾಡದ, ಇವೆಲ್ಲ ಹೇಳಬೇಕಲ್ಲ. ಕಾಶ್ಮೀರ್ನಾಗ ಏನಾಯಿತು, ಹಿಂದೂಗಳನ್ನು ಕಟ್ಗಿ ಕೊರಿ ಮಷಿನ್ದಾಗ ಹಾಕಲ್ಲ ಸತ್ತು ಸತ್ತು ಹೊಡೆದ್ರು. ಕೇರಳದಾಗ ಇವತ್ತೇನಾಗ್ತಾ ಇದೆ, ಲವ್ ಜಿಹಾದ್ ಬಗ್ಗೆ ಮಾತಾಡಬೇಕಲ್ಲ. ಹಿಂದೂಗಳು ಜಾಗೃತಿ ಮಾಡೋದು ಅವ್ರ ಕೆಲಸ ಇದೆ, ಅವ್ರು ಮಾಡ್ತಾ ಇದ್ದಾರೆ. ಒಟ್ಟಾರೆ ಎಲ್ಲ ಹಿಂದೂ ನಾಯಕನ ಮುಗಿಸ್ಬೇಕಂತೇಳಿ ಸಿದ್ದರಾಮಯ್ಯ ಮತ್ತು ಡಿ ಕೆ ಶಿವಕುಮಾರ್. ನನ್ನ ಮ್ಯಾಗನೂ ನಾಲ್ ಇಲ್ಲಿ ಬಿಜಾಪುರ ತಹಸೀಲ್ದಾರ್ ನಾನು ನೋಟಿಸ್ ಕೊಟ್ಟಿದ್ರು, ನಿಮ್ಗೆ ಯಾಕೆ ನಿರ್ಬಂಧ ಹಾರಬ ಏರಬಾರ್ದು ಅಂತೇಳಿ. ಐವತ್ತೆಂಟು ಕೇಸ್ ಅದಾವ ಅಂತೇಳಿ ನಾನು ನೋಟಿಸ್ ಕೊಟ್ಟಿದ್ರು. ನಾ ಮನೆಗೆ ಹೈಕೋರ್ಟಿಗೆ ಹೋದೆ, ತಹಸೀಲ್ದಾರ್ಗೆ ವಾಪಸ್ ಅವರು ಹೈಕೋರ್ಟಿಗೆ ಬಂದು ಹಾಜರಾಗ್ಲಕ್ಕ ಕೇಳ್ಯಾರ. ಎಲ್ಲ ಕೇಸುಗಳಿಗೆ ಸ್ಟೇ ಕೊಟ್ಟದ ನ್ಯಾಯಾಲಯ. ಈಗ ನನಗೇನೂ ಮಾಡೋಕ್ಕಾಗೋದಿಲ್ಲ ಸಿದ್ದರಾಮಯ್ಯ ಮತ್ತು ಡಿ ಕೆ ಶಿವಕುಮಾರ್. ಪೊಲೀಸ್ ಇಲಾಖೆಯನ್ನು ದುರ್ಬಳಕೆ ಮಾಡ್ಕೋತಾ ಇದ್ದಾರೆ.
ದಕ್ಷ ಪ್ರಾಮಾಣಿಕ ಪೊಲೀಸ್ ಅಧಿಕಾರಿಗಳಿಗೆ ದಯಾನಂದ್ ಅಂತವ್ರಿಗೆ ಸಸ್ಪೆಂಡ್ ಮಾಡ್ತಾರೆ. ಅತ್ಯಂತ ಭ್ರಷ್ಟರಿಗೆ ಇವರು ಸಹಕಾರ ಮಾಡ್ತಾ ಇದ್ದಾರೆ. ಪೊಲೀಸ್ ವ್ಯವಸ್ಥೆನ ಕರ್ನಾಟಕ ಪೊಲೀಸ್ ಅಂದ್ರೆ ಇಡೀ ದೇಶದಲ್ಲಿ ಮಾದರಿ, ಅದನ್ನ ಹಾಳು ಮಾಡ್ಲಕತ್ತಿದ್ದೆ ಈ ಸಿದ್ದರಾಮಯ್ಯ. ಅದ್ರಾಗ ಏನು ಬಾಯಿನೇ ತೆಗಿಲಾರಂತ ಪರಮೇಶ್ವರ ಹೋಮ್ ಮಿನಿಸ್ಟ್ರು ಪಾಪ ಅವ್ರದ್ದು ಆ ರೈನಾ ಕೇಸ್ನಾಗ ಸಿಕ್ಕವ್ರು ರೈನಾ ಆಗ್ಯಾರ, ಮತ್ತೇನು ಮಾಡೋದು?